Gangster, the OG.
ಆಮೇಲೆ ಪ್ರತಿಯೊಬ್ಬರು ಎಲ್ಲ ನಮ್ಮ ಕುಟುಂಬನೇ ಬಂದಿದೆ. ಯಾಕಂದರೆ ಒಬ್ಬರ ಹೆಸರು ಇಬ್ಬರ ಹೆಸರು ಹೇಳೋಕ್ಕಾಗಲ್ಲ. ಸೊ ಫಿಲಿಮ್ ಇಂಡಸ್ಟ್ರಿ ಅಂದರೆ ಯಾವ ನನ್ನ ಕುಟುಂಬ ಅಂತ. ಸೊ ಎಲ್ಲ ಕುಟುಂಬ ಅಂದರೆ Upendra, ಶ್ರೀಕಾಂತ್, ಎಲ್ರಿಗೂ ಈ ಸಮಾರಂಭಕ್ಕೆ ಬಂದಿದ್ದು ನಮಗೆ ನಮ್ಮ ಫ್ಯಾಮಿಲಿ ಫಂಕ್ಷನ್ ಬಂತ ಇದೆ. ಯಾಕಂದರೆ ಶ್ರೀಕಾಂತ್ ಆಗಲಿ, ಇಲ್ಲ ವೇಲು ಅವರಾಗಲಿ, ಇಲ್ಲ ಮನೋರಾಗಲಿ, ಆಲ್ ಒನ್ ಫ್ಯಾಮಿಲಿ. ನಮ್ಮ ಫ್ಯಾಮಿಲಿ ಫಿಲಮ್ ಅದು. Upendra ಮಾಡಿದಂದ್ರೆ ಇನ್ನೂ ಒಂದು ವಿಶೇಷತೆ. ಯಾಕಂದರೆ ನಾ ಆಗಲೇ ಹೇಳಿದೆ, Upendra ಓಮ್ ಮಾಡಬೇಕಾದ್ರೆ ಏನು ಗುರುವೆ ಯಾಕೆ ಹಿಂಗೆಲ್ಲ ಮಾತಾಡ್ತೀರ ಪೇಪರ್ ಪ್ರೆಸ್ಲಿ. ನಾನು ಹೇಳಿದೆ ಎಲ್ಲರೂ ಮಣಿರತ್ನಂ ಅವರು ಈ ಬೇರೆ ದೊಡ್ಡ ದೊಡ್ಡ ಡೈರೆಕ್ಟರ್ ಇದ್ದಾರೆ, ನಮ್ಮಲ್ಲೂ ಇದೆ ರೀ, ಅದಕ್ಕಿಂತ ಚೆನ್ನಾಗಿ ಮಾಡ್ತಾರೆ ರೀ, ಅಬ್ಬಬ್ಬ ಆ ಒಂದು ತಾಕತ್ತಿದೆ. ಅವಾಗ ಹೇಳಿದೆ ಯಾಕೆ ಹಿಂಗೆ ಹೇಳ್ಬಿಟ್ರಿ? ಇಲ್ಲ ನಂಗೆ ಗೊತ್ತಿತ್ತು, ನೋಡಿ ಖಂಡಿತ ನೋಡಿ ಈ ಪಿಕ್ಚರ್ ಏನು ಏನು ಅವ್ನು ಓಮ್ ಮಾಡುತ್ತೆ ಅಂತ ಅವ್ರು ಹೇಳಿದ್ರು. ನಂಗೆ ಗೊತ್ತಿತ್ತು ಅವರು ವರ್ಕ್ ಮಾಡೋ ಸ್ಟೈಲ್. ಯಾಕಂದ್ರೆ ಓಮ್ ಅಂತ ಓಮ್ಗಿಂತ ಮುಂಚೆ ವಿಶ್ ಅಂತ ಒಂದು ಪಿಕ್ಚರ್ ಮಾಡಿದ್ರು, ಅದು ಸಾಧಾರಣ ಸಿನಿಮಾ ಅಲ್ಲ.
ಹೌದಣ್ಣ. Oh my God.
ಅವ್ರು ಮಾಡಿದ ತರಲೆ ನನ್ನ ಮಗ ಇರ್ಬೋದು ಯಾವ್ದು, because ohm ದೊಡ್ಡದಾಯ್ತು ಅನ್ನೋದಕ್ಕೆ ನಾವು ಮಾತಾಡ್ತೀವಿ ಅಷ್ಟೇ. ಬಟ್ ತರಲೆ ನನ್ನ ಮಗನೂ ತುಂಬಾ ಚೆನ್ನಾಗಿತ್ತು. ನಾನು ಅದೊಂದು 10 ಅದು 20 ಸತಿ ನೋಡಿದ್ದೆ ನಾನು. ಎಷ್ಟು ಸಿನಿಮಾ ಇರ್ಬೋದು, ನಾನು ಅದಕ್ಕೆ ಪ್ರಿವ್ಯೂಗೂ ಬಂದಿದ್ದೆ. ನಾನು ತುಂಬಾ ಚೆನ್ನಾಗಿ ಜ್ಞಾಪಕ ಇದೆ. ಆ ಟೈಟ್ಲೇ ತುಂಬಾ ಇಷ್ಟ ಆಯ್ತು. ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದ್ರೆ ಒಂದು ಒಂದು ಭಯನ ಅನ್ನೋ ಥರ ಒಂದು ಇದರಲ್ಲಿ ಎಷ್ಟು ಸೆನ್ಸಿಬಲ್ ಆಗಿ ಅವ್ರ ಟೈಟಲ್ಸ್ ಇಡೋದಾಗ್ಲಿ ಎಲ್ಲಾದ್ರಲ್ಲೂ ಒಂದು ಒಂದು ಅರ್ಥ ಇರುತ್ತೆ. ಅಂಡ್ ಓಮ್ ಬಂದಾಗಂತೂ I started loving him. The work style ಇರ್ಬೋದು, ಊಟ ಮಾಡ್ಬೇಕಾದ್ರೆ ನೋಡ್ಬೇಕು, ಎಲ್ಲಾದ್ನೂ ಒಂದೇ ಸತಿ ಕಲ್ಸ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಮಾಡ್ಬೇಡ, ಅನ್ನ ಸಾರು ಮೊಸರು ಎಲ್ಲಾನು ಕಲ್ಸ್ಕೊಂಡು ಒಂದು ಫುಲ್ ನೋಡ್ಬಿಟ್ಟು ಯಾಕೆ ಹಿಂಗೆ ಊಟ ಮಾಡ್ತಾರೆ ಇವ್ರು ಅಂತ. ನಾನಂತ ಬಿಡಿ ಊಟನೇ ಮಾಡ್ತಿರ್ಲಿಲ್ಲ, ಯಾಕಂದ್ರೆ ಅಷ್ಟು ಬ್ಯುಸಿ ಆಗಿದ್ದೆ. 3 ಸಿನಿಮಾ ಮಾಡ್ತಿದ್ದೆ ಅವಾಗ. ಬೆಳಿಗ್ಗೆ ಓಮ್ 7 ಗಂಟೆಯಿಂದ 12 ಗಂಟೆವರೆಗೂ ಓಮು, 1 to 5ವರೆಗೂ ಗಡಿಬಿಡಿ ಎಳೆಯ, ರಾತ್ರಿ 7 ಗಂಟೆಯಿಂದ ಮಾರನೇ ದಿವಸ ಬೆಳಿಗ್ಗೆ 3 ಗಂಟೆವರೆಗೂ ಸಮರ ಮಾಡ್ತಾ ಇದ್ದೆ.
My God.
so ಒಂದು 1 ಮಂತ್ ಕಂಟಿನ್ಯೂಸ್ ಆಗಿ ಆ ಶೆಡ್ಯೂಲ್ ಹೆಂಗಿತ್ತು ಅಂದ್ರೆ, ನಾ ಎಷ್ಟೊತ್ತು ಮಲಗಿದ್ದೀನಿ, ಎಷ್ಟು ಅವರ್ಸ್ ಮಲಗಿದ್ದೀನಿ ಅಂತ ಗೊತ್ತಿಲ್ಲ ಒಂದು ತಿಂಗಳು. ಬಟ್ ಓಮ್ ಬಂದಾಗಲೆಲ್ಲ ನನ್ನ ಕೂದಲು ಯಾರು ಮುಟ್ಟಿದ್ರು ಕೋಪ ಬರುತ್ತೆ. ಬಟ್ Upendra ಒಬ್ಬರೇ ಬಂದು ಬಂದು ಕೆದರ್ಬಿಡೋರು. ನೀಟಾಗಿ ಭಾಷಣ ಬರ್ತಾ ಇದ್ದೆ, ಕಣ್ಣು ಬಂದು ಕೆದರ್ಬೇಕು. ಸೊ ಅವತ್ತಿಂದ ಅವ್ರಿಗೆ ಆ ವರ್ಕಲ್ಲಿ ಇಂಟ್ರೆಸ್ಟ್ ಇರ್ಬೋದು, ಆಮೇಲೆ ಅವ್ರ ಮೇಕಿಂಗ್ ಸ್ಟೈಲ್ ಇರ್ಬೋದು, ಪ್ರತಿಯೊಂದು ತಾನೇ ನಮ್ಗೆ ಗೊತ್ತಿಲ್ಲದೇನೆ ಆ ಮೂಡ್ ಬಂದ್ಬಿಡ್ತಿದ್ರು. ಅಷ್ಟು ಚೆನ್ನಾಗಿ ಒಂದು ಸ್ಕ್ರೀನ್ ಪ್ಲೇ ಸ್ಟೈಲ್ ಇರ್ಬೋದು, ತೆಗಿಯೋ ರೀತಿ ಇರ್ಬೋದು, ಅಂಡ್ ಮಾಡ್ಬೇಕಾದ್ರೆ ನಾವು ಮಾಡ್ಬೋದು, ಇದು ರಿಸ್ಕ್ ಇಲ್ಲ ಅನ್ನೋ ಥರ ನಾನು ಆ ಟೈಮ್ಲಿ ಮಾಡ್ತಾ ಇದ್ದೆ Upendra ಜೊತೆ. ಸೊ Upendra ಬಗ್ಗೆ ಅದು ಹೇಳೋದೇ ಬೇಕಾಗಿಲ್ಲ. ಸೊ Upendra ಒಂದು ಒಳ್ಳೆ ಡೈರೆಕ್ಟರ್ ಅಂತ ಇವಾಗ ಇದು ಅವಾಗಿಂದಾನೇ ಗೊತ್ತು Upendra ಒಳ್ಳೆ ಡೈರೆಕ್ಟರ್ ಅಂತ. ಅಂಡ್ ಲೇಟರ್ ಅವರು ಒಂದು ಬೆಳವಣಿಗೆ ಇರ್ಬೋದು, ಆರ್ ತ್ರೀ ಬೇಕನ್ ಎ ಮಾಡಿದಾಗ, ಇಲ್ಲ ಉಪ್ಪಿ ಮಾಡಿದಾಗ, ಉಪ್ಪಿ 2 ಮಾಡಿದಾಗೆಲ್ಲ ಸೂಪರ್ ಮಾಡಿದಾಗ, ಇವಾಗ UI. So ನಾನು ಟೈಟ್ಲ್ ಇಟ್ಟಾಗಲೇ ಒಂದ್ಸತಿ ಒಂಥರ ಒಂದು ವಿಭಿನ್ನವಾಗಿದೆ. UI you ಅಕೌಂಟ್ ನಾನು ಕೇಳ್ತಾ ಇದ್ದೆ Upendra, ನಿಮ್ಗೆ ಏನು ಅನಿಸ್ತು ಈ ಸಿನಿಮಾ ಬಗ್ಗೆ? ಇಲ್ಲ, ಬಹಳ ವಿಷಯಗಳಿದೆ, ಯಾಕಂದ್ರೆ ವರ್ಲ್ಡ್ ತೋರಿಸ್ತಾ ಇದ್ದೀರಾ. ಯು ಅಂದ್ರೆ ವರ್ಲ್ಡ್, ನೀವು ನೋಡೋ ನಾನು ಅಂದ್ರೆ ನನ್ನ ಕಣ್ಣು. I am seeing the world through you. ಆ ಥರ ಡಿಫ್ರೆಂಟ್ ಕಲರ್ಸ್ ಇದೆ, ಕ್ಯಾರೆಕ್ಟರ್ಸ್ ಇದೆ, ಎಷ್ಟೆಷ್ಟು ಅಬ್ರಿವೇಷನ್ ಕೊಡ್ಬೋದು ಸಿನಿಮಾದಲ್ಲಿ. ಯಾಕಂದ್ರೆ Upendra ಥಾಟ್ಸ್ ಒಂದು ಎರಡಲ್ಲ, ಫಿಲಾಸಫಿ ಬಗ್ಗೆ ಹೇಳಿದ್ರು. I think Ajaneesh ಹೇಳಿದ್ರು 100% he has got a simple philosophy but a real philosophy, real philosophy. ನಾನೇ Upendra ನ ಹೊಗಳಲೇಬೇಕು ಅಂತ ಅಲ್ಲ, ಯಾಕಂದ್ರೆ Upendra ಬಗ್ಗೆ ನಂಗೆ ಗೊತ್ತು, Upendra ಬಗ್ಗೆ ಗೊತ್ತು. ನನ್ನ ಕಣ್ಣು ಚೆನ್ನಾಗಿದೆ ಅಂತ ತೋರಿಸ್ಕೊಟ್ಟಿದ್ದೆ ಅವರು. shivana, ನಿಮ್ ಕಣ್ಣ ಲವ್ ಮಾಡ್ತಾ ಇದ್ದೀನಿ, ಅದೆಲ್ಲ ಮೋಟಿವೇಶನ್. ಯಾರೋ ಒಬ್ರು ಹಿಂಗೆ ಹೇಳಿದಾಗ, ಎಸ್ ನನ್ನ ಕಣ್ಣು ಅಷ್ಟು ಚೆನ್ನಾಗಿದೆಯಾ, oh my God, am I looking so good with my eyes, oh fine, good. Attitude ಇರಬೇಕು, ಪಾಸಿಟಿವ್ ಆಗಿರ್ಬೇಕು, ನೆಗೆಟಿವ್ ಆಗಿರ್ಬಾರ್ದು. ಇದೆಲ್ಲ Upendra ಎಷ್ಟು ಗೊತ್ತಿಲ್ಲ Upendra, ಅದೆಲ್ಲ ಯಾವತ್ತೂ ಅಷ್ಟು ಜಾಸ್ತಿ ಮಾತಾಡಲ್ಲ. ಬಟ್ Upendra ಹತ್ರ ಮಾತಾಡ್ಬೇಕಾದ್ರೆ ಅವ್ರು ಮಾತಾಡ್ಬೇಕಾದ್ರೆ ಎಷ್ಟೆಷ್ಟೋ ಇಂಟ್ರೆಸ್ಟಿಂಗ್ ಥಿಂಗ್ಸ್ ಹೇಳ್ತಾರೆ, ಬಹಳ ಒರಿಜಿನಾಲಿಟಿ ಇದೆ ಅವ್ರ ಹತ್ರ. ಆಮೇಲೆ ಅವ್ರು ಇದು ಅಷ್ಟೇ, ಅದು ಪ್ರಜಾಕೀಯ ಅಂತ ಒಂದು ಪಾರ್ಟಿ ಮಾಡ್ತಾರೆ. ನಾವು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನಾವು ಗೀತಾ ಎಲೆಕ್ಷನ್ಸ್ ಹೇಳ್ಬೇಕಾದ್ರೆ ಒಂದ್ಸತಿ ಬಂದಿದ್ರು ನಮ್ಮ ಜೊತೆಲಿ, ಗಾಡಿಲಿ ಹೋಗ್ಬೇಕಾದ್ರೆ ಸುಮ್ ಸುಮ್ಮನೆ ಮಾತಾಡ್ತಿದ್ರು, ಸೇಮ್ ಅವ್ರ ವಿಚಾರ ಏನಿತ್ತು ಅದೇ ಮಾತಾಡ್ತಿದ್ರು. ಹೆಂಗ್ ಎಜುಕೇಟ್ ಆಗ್ಬೇಕು, ಯಾತಕ್ಕೆ ಎಜುಕೇಟ್ ಆಗ್ಬೇಕು, ನಾವ್ ಎಷ್ಟು ಏನ್ ಮಾಡ್ತಾ ಇದ್ದೀವಿ, 5 ವರ್ಷಕ್ಕೋಸ್ಕರ ತುಂಬಾ ಈಸಿ ಮಾರ್ಕೊತಾ ಇದ್ದೀವಿ, ಆ ಮಾರ್ಕೊಳ್ಳೋದು ಬೇಡ ಅಂತ ಅದನ್ನ ಯಾವತ್ತೂ ನಾವು Upendra ಮಾತಾಡ್ತಿದ್ವಿ. ಲಾಟ್ ಆಫ್ ಥಾಟ್ಸ್ ಇದೆ, ಜನ ಸ್ವಲ್ಪ ಅರ್ಥ ಮಾಡ್ಕೊಂಡ್ಬಿಟ್ರೆ next world will become very super. They should understand. But of course ಇಲ್ಲಿ ಬಂದು ನಾನು ಬಂದು ಪಾಲಿಟಿಕ್ಸ್ ಮಾತ್ರ ಬಂದಿಲ್ಲ, ಪ್ಲೀಸ್ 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 cinema ಬಗ್ಗೆ. ಯಾಕಂದ್ರೆ ಅವ್ರ ಐಡಿಯಾಲಜಿ ಬಗ್ಗೆ ಹೇಳಿದೆ, ಯಾಕಂದ್ರೆ ಇದನ್ನೆಲ್ಲ ಸಿನಿಮಾ ನೋಡ್ಬೋದು ನೀವು, UI ನೋಡ್ಬೋದು ಅಲ್ವಾ ಉಪ್ಪಿ? ಸೊ ಅಜನೀಶ್, ನಿಮ್ಮ ವರ್ಕ್ ಸೂಪರ್ ಆಗಿದೆ, ಕ್ಯಾಮ್ರಾ ವರ್ಕ್ ಇರ್ಬೋದು, art department wonderful. And of course Manohar ಅವರೇ, ನೀವು ಧೈರ್ಯ ಮಾಡಿ ನಂಬಿ ಮಾಡಿದಕ್ಕೆ 100% ಅಲ್ಲು ಅರವಿಂದ ಹೇಳ್ಬಿಟ್ರು, ತೆಲುಗುಲ್ಲಿ ಮಾಡೋಣ, ಜೋರ ಮಾಡೋಣ ರಿಲೀಸ್. ನೋಡಿ, ಈ ಥರ ಬರ್ಬೇಕಾದ್ರೆ ನನಗೆ ಒಳ್ಳೆ ಪಾಸಿಟಿವ್ ಸೈನ್ಸ್, ಇವತ್ತು ಒಳ್ಳೆ ಪಾಸಿಟಿವ್ ಸೈನ್ ಸ್ಟಾರ್ಟ್ ಆಗಿದೆ, ಎಲ್ರಿಗೂ ಒಳ್ಳೇದಾಗ್ಲಿ. ಆ್ಯಂಡ್ ಓಮ್ 2 ಬಗ್ಗೆ ಹೇಳ್ತಾ ಇದ್ರು, ಆಗ್ಲಿ ಬಿಡಿ, ಆಗ್ಲಿ ಬಿಡಿ, ಅದೇನು ನೆಕ್ಸ್ಟ್ ಇಯರ್ ಆಗ್ಬೇಕಂತಲ್ಲ, ಇನ್ನು 10 ವರ್ಷ ಬಿಟ್ಟರೆ ಆಗ್ಲಿ. shivana ಹಂಗೆ ಇರ್ತಾನೆ.
ಅದು ಕರೆಕ್ಟ್ ಅಲ್ಲ, ಅಲ್ಲಲ್ಲ, ಅಲ್ಲ ಅಣ್ಣ ಅಣ್ಣ.
Don't. 72 ಆದ್ರೂ ಹಂಗೆ ಇರ್ತೀನಿ. Don't worry Upendra, I'll be like this only. Okay, ಇಷ್ಟು ಹೇಳ್ತಾ wish you all the best. UI team, wonderful wonderful teaser and glimpse. ಇಷ್ಟು ಜನ ವೆಯ್ಟ್ ಮಾಡಿದ್ಕೂ it was mind blowing. Already heart ಒಳಗಡೆ ಹೋಯ್ತು, ನಿಮ್ಮೆಲ್ಲರೂ ಹಾರ್ಟ್ ಒಳಗಡೆ ಹೋಗುತ್ತೆ. ರಿಲೀಸ್ ಆದ್ಮೇಲೆ double dhamaka. All the best, God bless.
Thank you ಅಣ್ಣ, thank you so much.